ನ್ಯೂಸ್ ಬೆಳಗಾವಿ. ನಾನು ಪೂಜಾ. ವಾರ್ತೆಗಳು. ಐಎಎಸ್ ಅಧಿಕಾರಿ ವಾಣಿಜ್ಯ ತೆರಿಗೆ ಹೆಚ್ಚುವರಿ ಆಯುಕ್ತ ಡಿ.ಕೆ. ರವಿ ಅವರು ಅನುಮಾನಾಸ್ಪದ ಸಾವಿನಿಂದ ಆಕ್ರೋಶಗೊಂಡ ಬಿಜೆಪಿ ಕಾರ್ಯಕರ್ತರು ಈ ಪ್ರಕರಣವನ್ನು ತಕ್ಷಣ ಸಿ.ಬಿ.ಐಗೆ ವಹಿಸುವಂತೆ ಬೆಳಗಾವಿ ಜಿಲ್ಲಾ ಬಿಜೆಪಿ ವತಿಯಿಂದ ಬುಧವಾರ ನಗರದ ಚನ್ನಮ್ಮ ಸರ್ಕಲ್ದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಉಜ್ವಲ ಬಡವಾನಚ್ಚೆ ಮಹಾನಗರ್ ಮತ್ತು ಎಂ.ಬಿ. ಜಿರ್ಲೆ ಇವರ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರು ತೆರಳಿ ಜಿಲ್ಲಾಧಿಕಾರಿ ಜಯರಾಮ್ ಅವರಿಗೆ ಮನವಿ ಸಲ್ಲಿಸಿದರು.
ಮಾಡುವಂಥ ಒಬ್ಬ ಧೈರ್ಯವಂತ ಅವರಾಗಿದ್ದರು. ಅವರ ಜೀವನವನ್ನು ಪರೀಕ್ಷಿಸಿದರೆ ಅವರು ಯಾವುದೇ ಸಂದರ್ಭದಲ್ಲಿಯೂ ಸುಸೈಡನ್ನು ಮಾಡಿಕೊಳ್ಳುವಂಥ ಯಾವುದೇ ಲಕ್ಷಣಗಳು ಕಂಡುಬರೋಲ್ಲ. ಅವರು ಮಾಡಿರುವಂಥ ಸುಮಾರು ಸಾವಿರಾರು ಕೋಟಿಗಳ ಜಪ್ತಿ ರಾಜಕಾರಣಿಗಳದ್ದಾಗಿರ್ಬೋದು, ಮಾಫಿಯಾದವರದ್ದಾಗಿರ್ಬೋದು, ಕೆಲವು ಪುಂಡ್ರದ್ದು ಆಗಿರ್ಬೋದು. ಅವರಿಗೆ ಜೀವ ಬೆದರಿಕೆನೂ ಇತ್ತು. ಅದನ್ನು ಅವರು ತಮ್ಮ ಮೇಲಾಧಿಕಾರಿಗಳ ಗಮನಕ್ಕೂ ತಂದಿದ್ರು. ಇದೆಲ್ಲವೂ ಇದ್ದಾಗಲೂ ಸಹ ಸರ್ಕಾರ ಅವರಿಗೆ ಸಂರಕ್ಷಣೆಯನ್ನು ಕೊಡುವಂಥದ್ದು ಆಗಲಿಲ್ಲ, ರಕ್ಷಣೆಯನ್ನು ಕೊಡಲಿಲ್ಲ. ಅವರ ರಕ್ಷಣೆಯನ್ನು ಕೊಡದೇ ಇರುವಂಥ ಸಂದರ್ಭದಲ್ಲಿ ಅವರ ಈ ಸಾವು at no cost of time, at no point of time it is a suicide ಅನ್ನುವಂಥದ್ದು ಎಲ್ಲರ ಮನುಷ್ಯನಲ್ಲಿ ಬಿಂಬಿತವಾಗಿದೆ. ಆದ್ದರಿಂದ ಕರ್ನಾಟಕ ಸರ್ಕಾರ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಸಿಬಿಐಗೆ ಒಪ್ಪಿಸಬೇಕು. The investigation should be above the doubt. ಮತ್ತು ಇದರಲ್ಲಿ ಆಗಿರುವಂಥ ಸತ್ಯಾಸತ್ಯತೆಯ ಕುರಿತು ಚಿಂತನೆ ಆಗಬೇಕು. ಈ ನಾಡಿನ ಜನತೆಗೆ, ಈ ರಾಷ್ಟ್ರದ ಜನತೆಗೆ ಸತ್ಯ ಏನು ಅನ್ನುವಂಥದ್ದು ಅರಿವಾಗಬೇಕು. ಇದರ ಹಿಂದೆ ಯಾರ ಕೈವಾಡ ಇದೆ, who instigated him to either commit suicide or someone has committed murder ಅನ್ನೋದ್ರ ಬಗ್ಗೆ ಸಂಪೂರ್ಣ ತನಿಖೆ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ಈಗ ನಿಮ್ಮನ್ನು ಉದ್ದೇಶ
ಈ ದಿವಸ ಬಹಳ ದುರ್ಭಾಗ್ಯವಾದಂಥ ದಿವಸ. ಯಾಕಂದ್ರ ರವಿ ಅವರ ಒಂದ್ ಕರ್ತವ್ಯ ದಕ್ಷ ಅಧಿಕಾರಿ, ಅವ್ರ ಕರ್ತವ್ಯಕ್ಕೆ ಇವರ ಮಸಿ ಮಳಿದಾರ. ಯಾಕಂದ್ರ ಇಂಥ ಕ್ರೌರತೆಯಲ್ಲಿ ವ್ಯಕ್ತಿ ಈ ಅವ್ರದ ಮರ್ಡರ್ ಆಗಿದೆ. ಮರ್ಡರ್ಗೆ ಅಥವಾ ಸುಸೈಡ್ಗೆ ಅವರು ಪ್ರೇರಣೆ ಕೊಟ್ಟವರು ಯಾರು, ಅದ ತನಿಖೆ ಆಗ್ಬೇಕು. ಮತ್ತು ಸಿದ್ದರಾಮಯ್ಯ ಅವರು ಬಹುಶಃ ಕೆ.ಜೆ. ಜಾರ್ಜ್ ಮೇಲೆ ಬಹಳಷ್ಟು ಪ್ರೀತಿ ಹಿಡ್ಕೊಂಡ ಇವ್ರು ಏನೂ ಕೆಲಸ ಮಾಡವಲ್ದು. ಯಾಕಂದ್ರ ಕೆ.ಜೆ. ಜಾರ್ಜ್ ಅವರ ಗೃಹ ಮಂತ್ರಿ ಆಗಿ ಸಂಪೂರ್ಣತಾ ವಿಫಲತೆ ಆಗದ್ ಕೂಡ ಯಾರ್ದು ತನಿಖೆ ಆಗಲಿ, ಯಾವುದು ಮಾಡಬೇಕಾದ ಎಲ್ಲ ಅವ್ರು ಮಾಡ್ಲಿಕ್ಕೆ ಆಗಲಿಲ್ಲ. ಅದರಿಂದ ಭಾರತೀಯ ಜನತಾ ಪಾರ್ಟಿ ನಾವು ಏನು ಕೇಳ್ತೀವಿ ಅಂದ್ರೆ ಅವ್ರಿಗೆ ತುರಂತವಾಗಿ ರಾಜೀನಾಮೆ ನೀಡಬೇಕು, ಹಾಗೆ ತನಿಖೆ ಆಗ್ಬೇಕು. ಯಾಕಂದ್ರ ಒಂದು ಅಧಿಕಾರಿ, ಕರ್ತವ್ಯ ದಕ್ಷ ಅಧಿಕಾರಿಗೆ ಇಂಥ ಪರಿಸ್ಥಿತಿ ಬಂದೈತಂದ್ರ ಒಂದು ದುರ್ಭಾಗ್ಯ ಇದೆ. ನಾವು ಒಂದೇ ಕೇಳ್ತೀವಿ, ನೀವು ಕೂಡಲೇ ನಿಮ್ಗೆ ರಾಜ್ಯ ನಡೀಲಿಕ್ಕೆ ಅಧಿಕಾರ ಇಲ್ಲ, ತಾವು ಕೂಡಲೇ ರಾಜೀನಾಮೆ ಕೊಡ್ಬೇಕು ಅಂತ ನಾವು ಸಿದ್ದರಾಮಯ್ಯ ಅವ್ರಿಗೂ ಕೇಳ್ತೀನಿ ಹಾಗೂ ಕೆ.ಜೆ. ಜಾರ್ಜ್ ಅವ್ರಿಗೂ ಕೊಡ್ತೀವಿ. ಧನ್ಯವಾದ.